ನೀ ಬಚ್ಚಲ್ಲ ಅಂತ ಒಂದೆ ಕುಂದ್ರಮಣಿ.
ಎಲ್ಲಿ ತಿನ್ನೋದು?
ಇಲ್ಲಿ ಒಳಗೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಮ್ಮೆ ಅದಾವು.
ಕೂಲರ್ ತರ ತಗೊಂಡಿದ್ದದು.
ಯಾವಾಗ ಬಿಟ್ಟಿದ್ದ
ಅಲ್ಲಿ ಒಂದು ಐತಿ ಮತ್ತು
ಬೇಷ್ ಬರ್ತಾವು.
ಇಲ್ಲಿ ಒಂದು ಐತಿ. ನಮ್ಮ ಮಮ್ಮಿ ಬಾಂಡೆ ತಿಕ್ಕೋದು.
ಬಚ್ಚಲ ಇದ್ದಿದ್ದಿಲ್ಲ, ಇಂಥವು ಯಾರು ಕೊಟ್ಟಿದ್ಲ ತಂದಿದ್ಲ ಅವು, ಅದು ಒಡಿತು.
ನಂದೇನು 8-9 ವರ್ಷ ಮ್ಯಾಗ ಐತ್ ನೋಡಿ ತೊಗೊಂಬಂದು.
ನಿಮ್ಮನೆ ದಾಕಡಿಲ್ಲಲ್ಲ, ನಿಮ್ಮನೆ ದಾಕಡಿಲ್ಲ.
ದಕ್ಕಡಿಲ್ಲ.
ಇವ ಒಂದು ಬಚ್ಚಲಾಗ ಇಟ್ಟಿದ್ದೇವೆ, ಒಂದು ಹೊರಗೆ ಇಟ್ಟಿದ್ದು. ಬಚ್ಚಲ ಒಂದು ದಾಕಡಿ ಆಗಿಲ್ಲ. ಇದು ಬಚ್ಚಲ ಇದು ಹೊರಗೆ ಇಟ್ಟಿದ್ದು. ಮತ್ತೆ ಹಿಂಡಾಕ ಪಂಡಾಕ ಹೊರ ತಗೊಳ್ಳೋದು, ಇಲ್ಲಿ ಹೊರಗೆ ತಿಕ್ಕ
ಆ
ಆ ಕಡೆ
ಕುಂದ್ರದು, ಬಟ್ಟೆಗೆ ತಗೊಳ್ಳೋದು, ಸರ್ಸಾಡೋದು, ಒಮ್ಮೆ ಹಿಂಡ ಕಾಲು ಹಿಡುದು ಹಂಗೆ ಮಾಡ್ತಾವಲ್ಲ, ಹಂಗಾಗಿ ಅದು ಒಡಿತು.
ಸರ್ಸಾಡ್ತದಲ್ಲ. ಈಗ ಹಾಲು ಹಿಂಡ್ಕೊಂಡಿಲ್ಲಲ್ಲ?
ಇಲ್ಲ, ಇನ್ನ ಲೇಟು. ಅದಕ್ಕಂತೇಳಿ ಈಗ ಇದು ಬಚ್ಚಲ್ ಅಂತಂದು ಹೊರಗೆ ಇಟ್ಟಿದ್ವಿ. ಬಚ್ಚಲಾಗ ಆ ಕಲ್ಲು ಇಟ್ಟಿದ್ವಿ ಕುಂದ್ರಾಕ.
ಬಿಸಿಲು ಐತಿ ನೋಡ್ರಿ.
ಐತಲ್ಲ ಆ ಕಲ್ಲು. ಮತ್ತು ನಾನು ಕೂಲರ್ ತರ ತಗೊಳ್ಳೋಣ, ಅದನ್ನ
ಸರ್ ಸರ್.
ಇದು ಸಣ್ಣ ಎಮ್ಮೆ ಇಲ್ಲಿ ತಿನ್ನಾಕತೈತಿ ನೋಡ್ರಿ.
ತಂದು ಹೊರಗೆ ತಗೊಳ್ಳೋದು ಯಾವಾಗ. ಮಜ್ಜಿಗೆ ಮಾಡ್ತೀನಿ, ಮಜ್ಜಿಗೆ.
ನಮ್ಮ ಮಮ್ಮಿ ಬಾಂಡೆ ತಿಕ್ಕತ್ತ
ಏನೋ ಒಟ್ಟ ಗಟ್ಟ ಒಟ್ಟ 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 ಹಾಕಿರ್ತಾರ.
ನೋಡ್ರಿ. ಇಲ್ಲಿ ತಿನ್ನತ್ತಾವ.
ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಕ್ಯಾಮ್ರಾ ತೋರಿಸು. ಇದು ಸಲಾಗಲೇನಾ?
ಹ್ಞೂ.
ಫೋಟ್ ಕಾಡ ಮಾತಾಡು.
ಇಲ್ಲಿ ಎಮ್ಮೆ ಇದು ತಿನ್ನಾಕತ್ತಾವ್ರಿ. ಇಲ್ಲಿ ಇದು ತಿನ್ನಾಕತ್ತಾವ. ಇದು ಹಿನಾವನ್ ಎಮ್ಮೆ ಇರಬೇಕು. ಇಲ್ಲಿ ಹಿನಾವನ್ ಎಮ್ಮೆ ತಿನ್ನಾಕತೈತಿ ನೋಡ್ರಿ.
ಏನು ಸಣ್ಣದು ಇದು ತಿನ್ನಾಕತ್ತೈತೆ ನೋಡ್ರಿ. ಇದು ಏನೂ ಮಾಡಲ್ಲ, ನೋಡು ಮಾಡಲ್ರಿ. ನಾನು ಎರ್ಬೆಂಚಿಗೆ ಬಂದೀವ್ರಿ. ಈ ಎಮ್ಮೆ ಕುಂತ ಬಿತ್ತೈತೆ ನೋಡ್ರಿ. ಇದು ಎಮ್ಮಿನ ತಿನ್ನ ಬಿಟ್ಟು ನೋಡ್ರಿ. ದೊಡ್ಡ ಮಮ್ಮಿ ಎಲ್ಲ ಒಳಗತ್ತಾಳ್ರಿ, ನಮ್ಮ ಮಮ್ಮಿ ಬಾಂಡೆ ತಿಕ್ಕತ್ತಾಳ. ಇಲ್ಲಿ ಹೊಲ ಅದ ನೋಡ್ರಿ. ಇಲ್ಲಿ ನಾವು ಒಂದು ಒಳಗಿಂದ ಐತೆ ನೋಡ್ರಿ.
ಕಟ್ ಕರ್.
ಆಯ್ತಾ? आता मी मम्मी मी व्हिडिओ केलेला आहे. ಈ ಮಮ್ಮಿ ದಮ್ ಅಂತ ಐತೆ ನೋಡ್ರಿ. ಇದು ಕಟ್ಟಿ ಹೋಗಕತ್ತಾರ ನೋಡ್ರಿ. ಇನ್ನ ಭಾಳ ದೂರ ಐತ್ರಿ. ನೋಡ್ರಿ.
ಅಲ್ಲಿ ಒಂದು ನಾಯಿ ಕೂತೈತೆ ನೋಡ್ರಿ. ವಿಡಿಯೋ ಸ್ವಲ್ಪ ಕಪ್ ಕರಕ್ ಬರ್ತೈತಿ ರೀ, ಅದಕ್ಕೆ ಕಾಣಿಸಲಾಗೈತಿ. ತೋರಿಸ್ತೀನಿ ಬರ್ರಿ. ನೋಡ್ರಿ, ಅಲ್ಲಿ ಕುಂತೈತೆ ನೋಡ್ರಿ, ನಿಮ್ಗೆ ಕಾಣಿಸ್ತಿರ್ಬೇಕು ನೋಡ್ರಿ. ನಿಮಗೆ ಕಾಣಿಸ್ತಿರ್ಬೇಕು.
ಹಾ, ಟಾರ್ಚ್ ಆನ್ ಮಾಡಿಲ್ಲ, ಟಾರ್ಚ್ ಆನ್ ಮಾಡಂತ.
ಸಾಕಪ್ಪ.
ಆಯಿತಾ? ನಮ್ಮ ಅಕ್ಕ ಒಳಗಿಂದೆಲ್ಲ ಸ್ವಚ್ಛ ಮಾಡ್ಕೊಂಡು ಈಗ ಹೊರ ಬಂದಳು ನೋಡ್ರಿ. ಹಂಗೆ ಮಜ್ಜಿಗೆನೂ ಕೂಡ ಕಟ್ಟ್ಯಾಕ ಇಟ್ಟಾಳ. ಬೆಣ್ಣೆ ಮ್ಯಾಗ ಬಂದೈತ ನೋಡ್ಬೇಕು. ಬಾಂಡೆನ ತಿಕ್ಕಿ ನೋಡ್ರಿ.
ಬಂದೈತಿ.
ಹಾಂ, ಬೆಣ್ಣೆ ಬಂದೈತೆ, ಬೆಣ್ಣೆನೂ ಬಂದೈತತ್ ನೋಡ್ರಿ ಫ್ರೆಂಡ್ಸ.
ಬಂದೈತಿ.
ಎಷ್ಟು ಚಂದ ಅಲ್ರಿ ವಾತಾವರಣ. ಕುತ್ತಲ್ಲೇ ಮಾಡಕ್ಕೆ ನನ್ಗೆ ಭಾಳ ಖುಷಿ ಅನ್ಸತ್ತೆ ರೀ. ಓಡಾಡಿ ಮಾಡಕ್ಕಂದ್ರೆ ಅಷ್ಟು ನನಗೆ ಬೇಷ್ ಅನ್ಸಲ್ಲ. ಹಾಗಾಗಿ ಎರಡು ಬುಟ್ಟಿ ಬಂಡೆ ತಿಕ್ಕಿ ನೋಡ್ರಿ ಫ್ರೆಂಡ್ಸ್. ಇವರು ಮನೆಯಿಂದ ದಂಧೆ ಮಾಡಿ ಹೊಲ ಮನೆ ಕೆಲಸ ಮಾಡಿ ಬರ್ತಾರೆ. ನಮ್ಗೆ ಮನೇನ ಕೆಲಸ ಮಾಡಿದ್ರೆ ದೊಡ್ಡ ಗುಡ್ಡ ಆದಂಗೆ ಆತೈತೆ ನೋಡ್ರಿ ರೂಢಿ. ಈ ನನ್ನ ಮಗ ಈಗಿಟತನ ದನಗಳಿಗೆ ಮೇವು ತಂದು ಹಾಕ್ಯ ನೋಡ್ರಿ ಪಿಲ್ಯ. ಹೊಲ್ದಾಗ ಕೆಲಸ ಮಾಡಕ್ಕೆ ಬಂದಾರ ನೋಡ್ರಿ. ಪ್ಲೇನ್ ಇತ್ತು ಅಗಳೇ ಹೊಲ. ಇದಕ್ಕೇನಂತಾರೆ ಅಕ್ಕ?
ಹರಗಾಕತ್ತಾರ.
ಅರ್ಗ ಹೊಲ ಅರ್ಗ ಹಾಕತ್ತಾರ ನೋಡ್ರಿ. ಈಗ ಅರ್ಧ ಆಯ್ತು ರೀ, ಅರ್ಧ ತಾಸು ಆಗಿಲ್ಲ ಆಲ್ರೆಡಿ. ಇಷ್ಟು ಹೊಲ ಎಲ್ಲ ಇದು ಮಾಡಿ ಹೋಗ್ಯಾರಿ, ಅರಿಗೆ ಹೋಗ್ಯಾರ. ಬೇಕು ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಬಂದು ಕೂತೈತ್ರಿ. ಆರಾಮ ಐಷಾರಾಮ್ ನೋಡ್ರಿ. ಹಾಲು ಮೊಸರು ತುಪ್ಪ, ಸಾರಿ ಹಾಲು ಮೊಸರು ಮಜ್ಜಿಗೆ ಅನ್ನ, ಹಾಲು ಮೊಸರು ಮಜ್ಜಿಗೆ ಎಲ್ಲ ಹೊಡಿತೈತಿ ನೋಡ್ರಿ ಫ್ರೆಂಡ್ಸ್. ಚಿಂತೆನೇ ಇಲ್ಲ ಅದಕ್ಕೆ. ಬಿಸಿನ ಎರಡೆರಡು ಎಮ್ಮೆ ಐನಿತ್ರಿ. ಈಗ ಒಂದು ಎಮ್ಮೆ ಇಲ್ಲಿ ಬಂದ್ ಮಾಡೈತಂತ ಹಾಲು ಕೊಡೋದು. ಹೊಲ ಅರ್ಗಾಕತ್ತಾರ ನೋಡ್ರಿ. ಮಾಮ ಅಲ್ಲಿ ಮುಂದೆ ನಿಂತು ನೋಡ್ತಾ ಇದ್ದಾನ. ಪಿಲ್ಲುನ ಅಲ್ಲೇ ಹೋಗ್ಯಾನ ನೋಡ್ರಿ. ಅಲ್ಲಿ ಬೋರಿಂದ ಇದು ಐತೆ ಅವ್ರದ್ದು. ಮಸ್ತ್ ಹವಾ ಬಿಟ್ಟೈತಿ ನೋಡ್ರಿ. ತಂಗಾಳಿ ಅಂತಾರಲ್ಲ, ಆ ಥರ ಗಾಳಿ ಬಿಟ್ಟೈತಿ. ಈ ಥರ ಗಾಳ್ಯಾಗ ಹೊಲ್ದಾಗ ಕೆಲಸ ಮಾಡಕ್ ಭಾರಿ ಖುಷಿ ಅಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ್. ಬಿಸಿಲಿರಲ್ಲ, ತ್ರಾಸಾಗಲ್ಲ, ಏನಾಗಲ್ಲ. ಅಕ್ಕನು ಬಂದ್ರು ನೋಡ್ರಿ ಈಗ.
ಭಾಳ ಐತಿ.
ಕಸ ಅಲ್ಲ ಈಗ
ಹಸನ ಐತೆ, ಹಸಿನ ಐತಿ ಭಾಳ.
ಅದು ಮುಂದಿಂದ ಒಣಗೈತಿ
ಹಾಂ.
ನಿಮ್ಮ ಮುಂದಿಂದ ಹೊಲ. ಈಗ ಇದು ಮಾಡಿದ್ಮ್ಯಾಗ ಏಸಿಂದ ಬಿತ್ತಬೇಕು.
ಮತ್ತೆ ಮಳೆ ಆಗ್ಬೇಕು.
ಇದು ಮಾಡಿದ್ಮ್ಯಾಗ ಮತ್ತೆ ಮಳೆ ಆದ್ರೆ ಬೀಜ ಹಾಕ್ತಾರ ನೋಡ್ರಿ. ಮತ್ತೆ ಬಿಸಿಲ.
ಹಸಿ ಐತೆ ಆದ್ರ ಇದನ್ನ ಹಿಂದಕ್ಕೆಲ್ಲ ಬಿತ್ತಿದ್ರ ನಾಲ್ಕು ಇದು ಕಸ ಒಣಗ್ತೈತಿ.
ಹಾಂ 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 ಹ್ಞೂ
ಇಬ್ರು ತರಿಬರಲ್ಲ, ಕಸ ಭಾಳ ಆಗೈತಿ.
ಹ್ಞೂ ಎತ್ಗಳು ಹತ್ತಿದ್ರು ಒಂದಿನ ಇಡ್ತಿತ್ತನ?
ಇಲ್ಲ,
ಹ್ಮ್.
ಕೂರಿಗೆ ಹರಿಸ್ತಾರೆ ಎತ್ತುಗಳ ಹಚ್ಚಿದ್ರ ಒಂದಿನ.
ಒಂದ್ ದಿನಕ್ಕ?
4.
ಹಾ ಹಾ ಹಾ.
ಕುಡ್ದಲ್ಲ ಕುಡ್ಕಣಲ್ಲ ಎರಡು ಅಂತಾವ.
ನೋಡ್, ಹಾ, ಏನಪ್ಪು? ನಿಂದ್ರ, ನಾ ಬರ್ತೀನಿ ನಿಂದ್ರ. ಅಪ್ಪಾಜಿ ಐತೆ ವಿಡಿಯೋ ಕರು ಮಂದಮ್ಮ. ಆಯ್ತಾನ ಅದಿಲ್ಲ.
ಏ, ಅಲ್ಲೈತಲ್ಲ ನಾ.
ಆ ಬೆಳಗಿದ್ದಿದ್ದೆಲ್ಲ ನಿಮ್ದಾನ? ಈಗ ಇಂದಲೇ ಇದನ್ನ ಕಸ ಕೈಲೇ ಕಿತ್ಬಿಟ್ಟು ಸ್ವಚ್ಛ ಆಗ್ಬಿಡುತ್ತ
ಅಲ್ಲ, ಒಣಗ್ತೈತದು.
ತಾನ.
ಬಿಸಿಲಾಗ ಬಿತ್ತನ ಒಣಗ್ತೈತಿ.
ಕರಿ ಹೊಲ ನೋಡ್ರಿ ಫ್ರೆಂಡ್ಸ್. ವಾಸರಿ ಬಂದಾಗ ಹತ್ತಿ ಇತ್ತು, ಹೌದಿಲ್ಲ? ಹತ್ತಿ ರೊಕ್ಕ ಬಂದು ಅದೇ ಬೆಸ್ಟ್ ಅಂತೇನ?
ಬೆಸ್ಟ್ ಆದ್ರ ಹೈರಾಣ ಭಾಳ ಐತದ.
ಮಾಡೋದಲ್ಲ.
ಗಂಡು ಅರಿದು ಹಾಕೋದು.
ಗಂಡು ಹೂವ ಹೆಣ್ಣು ಹೂವ ಕೆಲಸ ಜೋರ್ ಐತ್ರಿ, ಆದ್ರ ಅದಕ್ಕೆ ತಕ್ಕಂಗ ಇನ್ಕಮ್ ಬರ್ತೈತಿ. ಮಾಡಾರ್ಬೇಕು ನೋಡ್ರಿ ಅದಕ್ಕೆ ಒಬ್ರಿಗಿಬ್ರು. ಓ.
ಅಲ್ಲಿ ಬಾ ಅಂತ ನಾನು.
ಸೀತಾಫಲ ಆಗ್ಯಾವಂತ ಹರ್ಕೊಡಂತ ಬಂದ್ವಿ.
ಏ, ಹಣ್ಣು ಆಗಿಲ್ಲ ಅವು.
ಸ್ವಲ್ಪ ಬಿಸಿಲ, ಸ್ವಲ್ಪ ಗಾಳಿ, ಸ್ವಲ್ಪ ಮಾಡ ಮಾಡ ಎಲ್ಲ ಮಿಕ್ಸ್ ಇದ್ದು ವಾತಾವರಣ ಐತ್ರಿ.
ಕೆಡಬೇಡ, ಅದು ಅಲ್ಲಿ ಬರ್ತೈತೆ.
ನಿಂದ್ರು, ಏ ನಿಂದ್ರು, ನಿಂತಾರ ನಿಂದ್ರು. ಈಗ ಪೀಗ.
ಓ, ನೋಡು ನೋಡು, ತೋರ್ಸು.
ಸೀತಾಫಲ ಆಗ್ಯಾವ ಮಮ್ಮಿ, ನೋಡ್ಬಾ ಅರ್ಕ್ ಕೊಡ್ಬಾ ಅನ್ನತನ್ರಿ ಇವ ನಮ್ಮ ಕಾರಟುನ. ನೋಡಮಂತ ಎಲ್ಲಿ ಆಗ್ಯಾವ ಎಲ್ಲಿ ಇಲ್ಲ ಅಂತೇಳಿ. ಈ ಕಡೆ ಫ್ರಂಟ್ ಕ್ಯಾಮ್ರಾ ವಿಡಿಯೋ ಮಾಡಕ್ ಹೋದ್ರ ಎಲ್ಲ ಕಪ್ಪು ಬರಕತೈತ್ರಿ.
ಮಮ್ಮಿ, ಬಗ್ ಲೌಕರ್.
ಎಲ್ಲಾಗ್ಯಾವ ಅಪ್ಪು? ಅವು ಇನ್ನ ಕಚ್ಚಾದಾವು.
ಅಗತ್ಯ ಬಗ್.
ಹಂಗ ಕಾಣಿಸ್ತಾವು, ಕಚ್ಚಾದಾವು, ಹಣ್ಣು ಆಗಿರಂಗಿಲ್ಲ ಅವು.
ते मोठं झालंय की ते मोठं अगत्य.
ಕಚ್ಚಾ ಆಗ್ಯಾವ ರಾಜಾ. ಅವು ಇನ್ನ ತಿನ್ನಕ್ ಬರಲ್ಲ.
बघ.
ಏ ಬಿಲ್ಲು, ಹಣ್ಣಾಗಿಲ್ಲ ಅವು. ಅವು ಇನ್ನ ಸಣ್ಣ ಅದಾವು.
ಇಲ್ಲಿ ನೋಡ್ ಬೆಕ್ಕ.
ಎಲ್ಲೈತಿ ಸೀತಾಫಲ? ಎಲ್ಲೈತಿ? ಅಲ್ಲಿ ಮ್ಯಾಗ ಅದಾವಲ್ಲ ಅವು.
ಹಾಗೆ ಅವ ಸಣ್ಣವಕ್ಕ ಹೇಳಕತ್ತಾನವ.
ಅಲ್ಲ, ಅದೇ ಅವೇ.
ಹಾ, ಅವಕ್ಕ ಆದ್ ಜಗ್ಗಿ ಆತಾವ ನೋಡು ಆದ್ರ.
ಹ್ಮ್.
ನೋಡ್ರಿ ಎಷ್ಟೆಲ್ಲ ಹೂ ಬಿಟ್ಟಾವ ಸದ್ಯಕ್ಕೆ.
बघ.
ಆಗಿಲ್ಲ ಈಗಿನ ಶ್ರಾವಣದಾಗ ಬರ್ತಾವ, ಶ್ರಾವಣ ಗಣಪತಿ ಟೈಮಿಗೆ ಬರ್ತಾವ ನೋಡಿ.
ಈಗ ಹೂವ ಒಂದೊಂದು ಕಾಯಿ ಬಿಡಾಕ.
ಹ್ಞೂ.
ತೇರು ಅನ್ನೋದು ಎಲ್ಲಾರ ಒಂದೊಂದು ಇರ್ತಿದ್ವು, ಅವು ಇಲ್ಲ.
ರಾಜಗಿರಿನಾಗೈತಲ್ಲ ಅಲ್ಲಿಟ್ ಇಲ್ಲಿಟ್.
ಈಗ ಬಿದ್ದಾವಲ್ಲ.
ಹ್ಞೂ, ನೋಡ್ರಿ ರಾಜಗಿರಿ, ಕೆಂಪು ರಾಜಗಿರಿ. ಇಲ್ಲಿ ಹಂಗೆ ಕಿತ್ ಕಿತ್ ಒಗಿತಾರ್ರಿ ದನಕ್ಕೆ. ನಮ್ಮಲ್ಲಿ ಅವೇ ತಂದು ಮಾರ್ತಾರ. ಕೆನಲ್ದಾಗ ನೀರಿಲ್ಲ ಫ್ರೆಂಡ್ಸ್. ಮೊನ್ನೆ ಸರಿ ನೀರಿದ್ದು ಕೆನಲ್ದಾಗ, ಸರಿ ನೀರಿಲ್ಲ ನೋಡ್ರಿ. ಇಲ್ಲ, ನೀ ಏನು ಮಾಡ್ತಿ? ನೋಡಲ್ ಮಮ್ಮಿ ಹೆಂಗೆ ಮಾಡಾಕತ್ತಾಳ.
ये माटी घाललो.
ಎದಕ್ಕೆ?
आता फक्त पाणी.
ಏ ಏ, ಏ, ಅದು ಬರಂಗಿಲ್ಲ ಬಾಯಿಲಿ. ಏನು ಹುಚ್ಚದವ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ರಾಜಗಿರಿ ಹಿಂಗೆ ಕಸ್ದಾಗ ಹಾಕಿ ನೋಡ್ರಿ. ಒಂದು ರೊಟ್ಟೆಗೆ ಆಗುತ್ತಾನೆ ಬಾಡಿಸ್ಕೊಳಕ್ ನೋಡ್ಲೆ. ಯಾಕೆ ರಾಜಗಿರಿ ಎಲ್ಲೆಲ್ಲ ಐತಿ?
ಎಲ್ಲ ಅರಿಗಿಡ್ದು ಕುರಿ.
ಮೊದಲಿತ್ತ ನೆಟಕೊಂದ ಏನು ಮಿಸ್ ಆತವ ಅಂತೀನಿ. ಅಯ್ಯೋ, ಬೇಜಾರು ಆಕತ್ತೈತಿ ನೋಡ್ರಿ ಫ್ರೆಂಡ್ಸ್. ತಾಜಾ ತಾಜಾ ಇಲ್ಲಿದೆ ಕಿತ್ಕೊಂಡು ಕಿರ್ಸಾಲಿ ರಾಜಗಿರಿ ಎಡ್ಡು ಅದ ನೋಡ್ರಿ.
गायला देतो.
ಇಲ್ಲಿ ನೋಡ್ರಿ, ಇಲ್ಲಿ ಕಿರ್ಸಾಲಿ ಐತಿ. ನಾ ಏನಾಗ ತೋರ್ಸಿದ್ ರಾಜಗಿರಿ ಇದು ನೋಡ್ರಿ, ಇದು ಕಿರ್ಸಾಲಿ ಪಲ್ಯ ಭಾಳ ಬರಿ ಆತೈತ್ರಿ ಫ್ರೆಂಡ್ಸ್. ಇದು ಎಳೆ ಅಂದ್ರೆ ಎಳೆ ಐತಿ ನೋಡ್ರಿ, ಮಸ್ತ್. ನೋಡೋಣ, ಅಲ್ಲಿ ಇಲ್ಲಿಟ್ ಸಿಗುತ್ತನ ತಗೊಂಡು ರೊಟ್ಟೆಗೆ ಆಗಟ್ಟು ಬಾಡಿಸ್ಕೊಳಕ್ ಬರ್ತದ್ರಿ. ಅಕ್ಕ ಬ್ಯಾಡ ಅನ್ನತ್ತಾಳ ನೋಡ್ರಿ, ನಾ ಅರ್ಸಕತ್ತಿದ್ದೆ. ಮನಾರ್ ಹೊಲ ತುಂಬ ಆಗೈತಿ ನೋಡ್ರಿ. ಇಲ್ಲೊಂದಿಟ್ಟು ಆಗೈತಿ ನೋಡ್ರಿ. ಇದು ರಾಜಗಿರಿನ, ಇದು ರಾಜಗಿರಿನ, ಇದು ಕಿರ್ಸಾಲಿ. ಇಲ್ಲೇ ಅಲ್ಲೇ ಮಾಡಕ್ ಹೋದ್ರೇ ಒಂದು ಸೂಡಾಗತ್ರಿ ಇದು ನೋಡ್ರಿ. ಹೊಲ್ದನರಿಗೆ ಇಂಥದಕ್ಕೆ ಕಿಮ್ಮತ್ತೇ ಇರಲ್ರಿ. ಇದ್ರ ಬೆಲೆ ಏನಂತಂತೇಳಿ ಸಿಟ್ಯಾಗಿರೋರಿಗೆ ಗೊತ್ತಿರ್ತೈತಿ. 10, 15, ಒಮ್ಮೊಮ್ಮೆ 20 ರೂಪಾಯಿಗೆ ಸೂಡ್ ಆತಾವ. ಇದು ತಾಜಾ ನೋಡ್ರಿ ಫ್ರೆಂಡ್ಸ್, ಎಳೀ ಕಂದಮ್ಮ. ಬಾಯ ನೀರು ಬರಕತ್ತಾವ ಈ ಪಲ್ಯ ನೆನೆಸ್ಕೊಂಡ್ರೆ ನನಗಂತೂ. ಬಿಸಿ ಬಿಸಿ ರೊಟ್ಟಿ ಕೂಡ ರಾಜಗಿರಿ ಪಲ್ಯ ತಾಳಸಿ ಬೆಳ್ಳುಳ್ಳಿ ಹಾಕಿ ಮಾಡಿಬಿಟ್ರೆ ಮಸ್ತ್ರಿ, ಘಮ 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 ಅನ್ನಂಗೆ ಪಲ್ಯ. ನಾಲ್ಕು ಬೇಡ, ಒಕ್ಕಟ್ ಬಿಡ ಕಡೆ ಅಂತಾಳ, ಒಕ್ಕಟ್ ಬಿಡ್ತೀನಿ ರೀ. ಮೊದ್ಲ ಬಂದಿದ್ರೆ ನಾನು ಸ್ವಲ್ಪ ಕಿತ್ಕೊಂತಿದ್ದೆ. ಈಗೆಲ್ಲ ಈ ಥರ ಅರಿಗ್ಯಾರಂತ ನೋಡ್ರಿ. ಅರಗಿದ್ರೆ ಆಯ್ತು, ಅದು ಏನು ಎಲ್ಲ ಮಣ್ಣು ಹತ್ತಿ ಇದಾತೈತಿ.
ತೊಳೆದೇ ಬೇಕಾಗಿದ್ದಿಲ್ಲ ನೋಡ್ರಿ, ಇದು ಅಷ್ಟು ಸ್ವಚ್ಛ ಐತಿ. ಈ ಕಡೆ ಕಿತ್ ಕಿತ್ ದನಕ್ಕೆ ಹಾಕ್ತಾರ ನೋಡ್ರಿ. ಹಳ್ಳ್ಯಾಗ ದನಕ್ಕೆ ಹಾಕೋದ್ನ ನಾವು ಸಿಟಿಯನ್ ಮಂದಿ ತಿಂತೀವಿ, ಆರೋಗ್ಯಕ್ಕೂ ಒಳ್ಳೇದು. ಈ ಕಡೆ ತಿಂತಾರ ಇಲ್ಲ ಅನ್ನಲ್ಲ, ಅವ್ರ ಹೊಲ ಇದ್ದರಿಗೆ ಇದು ಅಷ್ಟು ಇದು ಅನ್ಸಲ್ಲ. ಇಲ್ಲಿ ಹೂವಿಂದು ಇದು ಅದ ನೋಡ್ರಿ ಗಿಡಗಳು. ನಾವು ಕಿತ್ಕೊಳಕತ್ತಾನೆ ಸದ್ಯಕ್ಕೆ ಪಿಲ್ಯ ಮೇವನ. ಬಾಪ ಹಂಬಾಕ್ ಬಾ, ಹಂಬಾಕ್ ಹಾಕಕತ್ತಿ ಬಾ, ಇನ್ನ ಜಾಸ್ತಿ ಅಲ್ಲ ಅಂತ್ರಿ.